ಸಮಸ್ತ ನಾಡಿನ ಜನತೆಗೆ ಶ್ರೀ ರೇಣುಕಾ ಯಲ್ಲಮ್ಮ ಹಾಗೂ ಮಲೆ ಮಹದೇಶ್ವರ ಸ್ವಾಮಿಯ ಶುಭಾಶಯಗಳು. ಬಂಧುಗಳೇ, ತಾರೀಕು ಇಪ್ಪತ್ತ್ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ, ಉತ್ತರಾಯಣ ವಸಂತ ಋತು, ಶ್ರೀ ವಿಶ್ವವಸು ನಾಮ ಸಂವತ್ಸರದ ಚೈತ್ರ ಮಾಸದ ಕೃಷ್ಣ ಪಕ್ಷದ ದಶಮಿ ತಿಥಿ ಈ ದಿನ. ಈ ದಿನ ಧನಿಷ್ಠಾ ನಕ್ಷತ್ರ ಇದೆ. ಈ ದಿನ ಶುಭಕಾಲ ಬಂದು ಒಂಬತ್ತರಿಂದ ಹತ್ತು ಮೂವತ್ತರವರೆಗೂ, ಒಂದು ಮೂವತ್ತರಿಂದ ಮೂರು ಮೂರು ಗಂಟೆವರೆಗೂ ತುಂಬ ಚೆನ್ನಾಗಿದೆ. ಈ ಕಾಲದಲ್ಲಿ ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ಕೊಂಬಿಡಿ. ಬಂಧುಗಳೇ, ಈ ದಿನ ಆದಿತ್ಯಾದಿ ನವಗ್ರಹಗಳನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡುತ್ತಾ, ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಚ ಬುಧ ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಬಿಜಸೆ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆದಿತ್ಯಾದಿ ನವಗ್ರಹಗಳನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡುತ್ತಾ, ನನ್ನ ತಾಯಿಯ ತಂದೆಯರಾಗಿರ್ತಕ್ಕಂಥ ಆದಿಶಕ್ತಿ ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕಾ ಯಲ್ಲಮ್ಮ ಹಾಗೂ ಮಲೈ ಮಹದೇಶ್ವರ ಸ್ವಾಮಿಯ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಈ ದಿನ ಹನ್ನೆರಡು ರಾಶಿಯವರಿಗೆ ಯಾವ ರೀತಿ ಫಲಾಫಲಗಳಿದೆ ನೋಡೋಣ ಬನ್ನಿ. ಮೊದಲಿಗೆ ಮೇಷರಾಶಿಯವರಿಗೆ ಸಾಧನೆಯನ್ನು ತೋರಿಸುವಂಥ ದಿನ ಈ ದಿನ. ತುಂಬ ಚೆನ್ನಾಗಿದೆ, ಅಚೀವ್ಮೆಂಟ್ ಮಾಡ್ತಕ್ಕಂಥದ್ದು. ಬಂಧುಗಳೇ, ಮುಂದಿಟ್ಟ ಹೆಜ್ಜೆಯನ್ನು ಹಿಂದಕ್ಕೆ ಇಡಬೇಡಿ. ವೃಷಭ ರಾಶಿಯವರಿಗೆ ವಿಶ್ವಾಸ ಕಳ್ಕೊಳ್ತೀರಿ, ಬೇರೆಯವರಿಗೆ ನೀವು ಮೋಸವನ್ನು ಮಾಡ್ತಕ್ಕಂಥ ಒಂದು ಮನಸ್ಥಿತಿ ಇವತ್ತು ಬರುತ್ತೆ. ಸ್ವಲ್ಪ ಹುಷಾರಾಗಿರಿ, ಬೇರೆಯವ್ರಿಗೆ ಅನ್ಯರಿಗೆ ದುಃಖವನ್ನು ಕೊಡಬೇಡಿ. ಮಿಥುನ ರಾಶಿಯವರಿಗೆ ಯಶಸ್ಸು ಕಟ್ಟಿಟ್ಟ ಬುತ್ತಿ ಈ ದಿನ ತುಂಬ ಚೆನ್ನಾಗಿದೆ, ಪ್ರಯತ್ನ ಪಡಿ. ಕಟಕ ರಾಶಿಯವರಿಗೆ ಕೀರ್ತಿ ಲಾಭ ತರ್ತಕ್ಕಂಥ ದಿನ ಈ ದಿನ ತುಂಬ ಚೆನ್ನಾಗಿದೆ. ಸಿಂಹರಾಶಿಯವರು ದೂರ ಪ್ರಯಾಣ ಮಾಡ್ತಕ್ಕಂಥದ್ದು, ಒಳ್ಳೊಳ್ಳೆ ಪುಣ್ಯಕ್ಷೇತ್ರಗಳಿಗೆ ಹೋಗ್ತಕ್ಕಂಥದ್ದು, ಆಮೇಲೆ ಪಕ್ಕದೂರಿಗೆ ಹೋಗ್ತಕ್ಕಂಥದ್ದು, ಏನಾದರೂ ಒಂದು ಕೆಲಸ ಕಾರ್ಯ ನಿಮಿತ್ತವಾಗಿ ಪ್ರಯಾಣ ಮಾಡ್ತಕ್ಕಂಥದ್ದು ಈ ದಿನ. ಕನ್ಯಾ ರಾಶಿಯವರಿಗೆ ನೀವು ಕೂಡಿಟ್ಟ ಹಣವನ್ನು ದ್ವಿಗುಣ ಮಾಡ್ತಕ್ಕಂಥದ್ದು, ಇನ್ವೆಸ್ಟ್ಮೆಂಟ್ ಮಾಡ್ತಕ್ಕಂಥದ್ದು, ಭೂಮಿ ಖರೀದಿ ಮಾಡ್ತಕ್ಕಂಥದ್ದು ತುಂಬ ಚೆನ್ನಾಗಿದೆ. ತುಲಾರಾಶಿಯವರಿಗೆ ಗಳಿಕೆ ಆಗ್ತಕ್ಕಂಥದ್ದು, ಇನ್ವೆಸ್ಟ್ಮೆಂಟ್ ಮಾಡ್ತಕ್ಕಂಥದ್ದು, ಲ್ಯಾಂಡ್ ತಗೊಳ್ತಕ್ಕಂಥದ್ದು, ಭೂಮಿ ತಗೊಳ್ತಕ್ಕಂಥದ್ದು, ಗಾಡಿ ಖರೀದಿ ಮಾಡ್ತಕ್ಕಂಥದ್ದು. ವೃಶ್ಚಿಕ ರಾಶಿಯವರಿಗೆ ಅನುಮಾನಾಸ್ಪದವಾಗಿ ನಡೀತೀರಿ ಈ ದಿನ. ಸ್ವಲ್ಪ ಮಧ್ಯಾಹ್ನ ಮೂರು ಗಂಟೆ ಗಂಟ ಸ್ವಲ್ಪ ಕೋಪಕ್ಕೆ ಉದ್ರೇಕಕ್ಕೆ ಒಳಗಾಗ್ತೀರಿ. ಮೂರು ಗಂಟೆ ಗಂಟ ಸ್ವಲ್ಪ ಹುಷಾರಾಗಿರಿ, ಸಮಾಧಾನವಾಗಿರಿ. ಧನುಷು ರಾಶಿಯವರಿಗೆ ಆದರ್ಶ ಪ್ರಾಯರಾಗಿರ್ತೀರಿ. ಬೇರೆಯವರಿಗೆ ನೀವು ಲವಲವಿಕೆಯಿಂದ ಸಂತೋಷದಿಂದ ಕೂಡಿರ್ತಕ್ಕಂಥ ದಿನ ಈ ದಿನ. ಮಕರ ರಾಶಿಯವರಿಗೆ ಸಲಹೆ ಸೂಚನೆಯನ್ನು ಕೊಡ್ತೀರಾ, ಬೇರೆಯವರಿಗೆ ನೀವು ಈ ರೀತಿ ಇರಬೇಕು ಅಂತ ಗೈಡೆನ್ಸ್ ಕೊಡ್ತೀರಾ. ಕುಂಭರಾಶಿಯವರಿಗೆ ನೀವು ಇವತ್ತು ಪ್ರಚಾರ ಮಾಡ್ತೀರಿ. ಸಾಧು ಸಂತರುಗಳಾಗಿರ್ಬೋದು, ಯಾರಾದರೂ ನಿಮಗೆ ಇಷ್ಟಪ್ರಿಯವಾಗಿರ್ತಕ್ಕಂಥವ್ರಿಗೆ ಪ್ರಚಾರ ಮಾಡ್ತಕ್ಕಂಥ, ಅವ್ರ ಬಗ್ಗೆ ಹೇಳ್ತಕ್ಕಂಥದ್ದು, ಹೊಗಳ್ತಕ್ಕಂಥದ್ದು ಈ ದಿನ. ಮೀನರಾಶಿಯವರಿಗೆ ಈ ದಿನ ಸ್ವಲ್ಪ ಮಟ್ಟಿಗೆ ಸಂತೃಪ್ತಿ ತರ್ತಕ್ಕಂಥದ್ದು, ಸಂತೋಷದಾಯಕವಾಗಿರ್ತಕ್ಕಂಥದ್ದು ದಿನ ಈ ದಿನ. ಬಂಧುಗಳೇ, ಈ ದಿನ ಬುಧವಾರ ಆಗಿರೋದ್ರಿಂದ ಒಂದೇ ಒಂದು ಅನುಷ್ಠಾನವನ್ನು ಹೇಳ್ತೇನೆ, ಎಲ್ಲರೂ ಮಾಡ್ತಕ್ಕಂಥದ್ದು, ಎಲ್ಲ ರಾಶಿ ನಕ್ಷತ್ರದವರು ಕೂಡ ಈ ದಿನ. ಈ ದಿನ ಅರ್ಹ ಬ್ರಾಹ್ಮಣರಿಗೆ, ಅಂದರೆ ವೇದಾಭ್ಯಾಸ ಮಾಡಿರ್ತಕ್ಕಂಥ ಯಾವುದೇ ಒಬ್ಬ ಬ್ರಾಹ್ಮಣರಿಗೆ ನೀವು ಹೆಸರು ಕಾಳನ್ನು ದಾನವಾಗಿ ಕೊಟ್ಟಾಗ ನಿಮ್ಮ ಭೂಮಿಲಿರ್ತಕ್ಕಂಥ, ನಿಮ್ಮ ಮನೆಯಲ್ಲಿರ್ತಕ್ಕಂಥ ದೋಷಗಳೆಲ್ಲ ನಿವಾರಣೆ ಆಗುತ್ತೆ. ಹಸಿರು ಬಟ್ಟೆ ಒಳಗಡೆ ಗಂಟಾಕಿ ಒಂದು ಕಾಲು ಕೆ ಜಿ ಹೆಸರು ಕಾಳು, ಹೆಸರು ಬೇಳೆಯನ್ನಾದರೂ ಕೊಡಿ, ಇಲ್ಲ ಹೆಸರು ಕಾಳಾದರೂ ಕೊಡಿ. ಆ ಅರ್ಹ ಬ್ರಾಹ್ಮಣರಿಗೆ, ಪೂಜೆ ಮಾಡ್ತಕ್ಕಂಥವ್ರಿಗೆ, ಅದರಲ್ಲಿ ಎಕ್ಸ್ಪೆಷಲಿಯಾಗಿ ಶಿವನ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಕ್ಕಂಥ ಯಾವುದೇ ಒಬ್ಬ ಬ್ರಾಹ್ಮಣರಿಗೆ, ಬ್ರಾಹ್ಮಣೋತ್ತಮರಿಗೆ ನೀವು ದಾನವನ್ನು ಕೊಡಿ. ಖಂಡಿತವಾಗ ನಿಮ್ಮ ಮನೆಯಲ್ಲಿರ್ತಕ್ಕಂಥ ಯಾವುದೇ ರೀತಿಯಾದ ಒಂದು ಕೆಟ್ಟ ಎನರ್ಜಿಗಳನ್ನೆಲ್ಲನೂ ಹೊರಹಾಕಿ ನಿಮಗೆ ಲವಲವಿಕೆ ಆಗಿರ್ತಕ್ಕಂಥ ವಾತಾವರಣ ಸೃಷ್ಟಿಯಾಗ್ತಕ್ಕಂಥದ್ದು. ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ನನ್ನ ತಾಯಿ ತಂದೆಯರಾಗಿರ್ತಕ್ಕಂಥ ರೇಣುಕಾ ಯಲ್ಲಮ್ಮ ಹಾಗೂ ಮಲೈ ಮಹದೇಶ್ವರ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಕೊಡಲಿ, ಆರೋಗ್ಯ ಭಾಗ್ಯ ಕೊಡಲಿ. ಉದೋ ಎಲ್ಲಮ್ಮ, ಉದೋ ಎಲ್ಲಮ್ಮ, ಉಗೇ ಮಾದಪ್ಪ, ಉಗೇ ಮಾದಪ್ಪ, ಉಗೇ ಮಾದಪ್ಪ.